ನಾನು ಮಾಧ್ಯಮದ ಮಿತ್ರರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಪ್ರತಿ ಸಿನಿಮಾಗೂ ನೀವು ಬಂದು ಈ ಪ್ರೋತ್ಸಾಹ ಕೊಡ್ತೀರಾ ನಾನು ನಾನು ನಮ್ಮ ಕನ್ನಡ ಚಿತ್ರ ರಂಗ ನಿಮ್ಮೆಲ್ಲರಿಗೂ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ ಕಾಲಪತ್ತರ್ ಸಿನಿಮಾ ಇದೆ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ ಮತ್ತೊಮ್ಮೆ ನೀವ್ ಹೀಗೆ ನಮ್ಗೆ ಪ್ರೋತ್ಸಾಹ ಕೊಡ್ತಾನೆ ಇರಿ ಅಂತ ನಾ ಕೇಳ್ಕೊತೀನಿ ಅಹ್ ವಿಕಿ ಅವರು ಡೈರೆಕ್ಟ್ ಮಾಡಿದ್ದಾರೆ ಆಕ್ಟ್ ಕೂಡ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಂಗೆ ಈಗ ತಾನೆ ಒಂದ್ ಸ್ವಲ್ಪ ತೋರ್ಸಿದ್ರು ನಮ್ ಇವಾಗ ಯಾರಿಗೂ ತೋರಿಸ್ತಾ ಇಲ್ಲ ಆದ್ರೆ ನನಗೆ ಅವರು ಒಂದ್ ಬಿಟ್ ನ ತೋರಿಸಿದ್ರು ಅಂಡ್ ಬಹಳ ಇಷ್ಟ ಆಯ್ತು ನನಗೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನ್ ಅನ್ಕೊಂಡಿದೀನಿ ಧನ್ಯವಾದಗಳು ನಮ್ಮ ಟ್ರೇಲರ್ ಕಟ್ ಇನ್ನೂ ಕಲರಿಂಗ್ ಎಲ್ಲ ಏನು ಮುಗ್ದಿಲ್ಲ ಅಂದ್ರೆ ಒಂದ್ ರಫ್ ಕಟ್ ನ ಅವ್ರು ನನಗೆ ತೋರಿಸಿದ್ರು ಈ ತರ ಬರುತ್ತೆ ಅಂತ ಎಷ್ಟೋ ದಿವಸ ಆಗಿತ್ತು ನಾನು ಕಾಲಪತ್ತ ಬಿಟ್ಸ್ ನೋಡಿ ಮತ್ತೊಮ್ಮೆ ಲೋಕಕ್ಕೆ ನನ್ನ ಕಟ್ಕೊಂಡು ಹೋಯ್ತು ನಿಜವಾಗ್ಲೂ ಶೂಟಿಂಗು ಮತ್ತೆ ನಾವಲ್ಲೂ ಬಿಜಾಪುರನಲ್ಲಿ ಹೋಗಿ ಶೂಟ್ ಮಾಡಿದೆ ನನಗೆ ನೆನ್ಪಾಯ್ತು ಮಿಸ್ ಮಾಡ್ಕೊತಾ ಇದ್ದೀನಿ ಮತ್ತೆ ಅದನ್ನ ನಾನು ತೆರೆಯಲ್ಲಿ ನಾನು ಕಾಣ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಹೌದು ಇವತ್ತೊಂದು ಅನೌನ್ಸ್ಮೆಂಟ್ ಆ ಪಾತ್ರ ಈ ಸಿನಿಮಾ ಕನೆಕ್ಷನ್ ಇಲ್ಲ ಒಂದ್ ಕನೆಕ್ಷನ್ ಇದೆ ಅದೇನಂತ ಹೇಳ್ತೀನಿ ಅದ್ರಲ್ಲಿ ವೈಟ್ ಪೌಡರು ಇದರಲ್ಲಿ ಬ್ರೌನ್ ಪೌಡರು ಯಾಕಂದ್ರೆ ಅಲ್ಲಿ ನಾವು ಮಣ್ಣಲ್ಲಿ ಕೆಲಸ ಮಾಡಿದ್ದು ಡಸ್ಟ್ ಅಲ್ಲಿ ಸೊ ಎಲ್ಲ ಅಂದ್ರೆ ಎಲ್ಲ ನಾವು ಬ್ರೀ ಬ್ರೀದಿಂಗೇ ಮಣ್ಣು ಮಣ್ಣು ಸೊ ಅದು ಒಂದು ಕನೆಕ್ಟ್ ಚಿಕ್ಕ ಜೋಕ್ ಮಾಡಿದೆ ಬಟ್ ಖುಷಿ ಆಗಿತ್ತು ನನಗೆ ದಟ್ ನೆನ್ನೆ ಒಂದು ರಿಲೀಸ್ ಆಗಿದೆ ಇವತ್ತು ಒಂದು ಅನೌನ್ಸ್ಮೆಂಟ್ ಇದೆ ಇದೇ ಥರ ನಡೀತಾ ಹೋಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ನಿಮ್ ಪಾತ್ರದ ಬಗ್ಗೆ ಯಾವ ರೀತಿ ಇದೆ ನಿಮ್ ಪಾತ್ರ ಇಲ್ಲಿ ನನ್ನ ಪಾತ್ರದ ಹೆಸರು ಗಂಗಾ ಅಂತ ನಾ ಜಾಸ್ತಿ ಹೇಳಂಗಿಲ್ಲ ಅಂತ ಬಿಕ್ಕಿ ಅವ್ರು ನನಗೆ ಈಗಾಗಲೇ ಹೇಳ್ಬಿಟ್ಟು ಎಲ್ಲಾ ಡೈರೆಕ್ಟರ್ ಹಂಗೆ ಹೇಳ್ತಾರೆ ಎಲ್ಲಾ ಡೈರೆಕ್ಟರ್ ಹೇಳ್ತಾರೆ ಆದ್ರೆ ವಿಕ್ಕಿ ಅವ್ರು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳ್ಬಿಡ್ತಾರೆ ಅದಕ್ಕೆ ನಾನು ಏನು ಬಿಟ್ಕೊಡಕ್ ಆಗಲ್ಲ ಆದ್ರೂ ಹೇಳ್ತೀನಿ ನಾನು ಟೀಚರ್ ಪಾತ್ರ ಮಾಡ್ತಾ ಇರೋದು ಇದು ಸಿನಿಮಾದಲ್ಲಿ ಸೊ ನನಗೊಂದು ಹೊಸ ಅನುಭವ ಆತರ ನಾನು ಮಾಡಿಲ್ಲ ಕಲ್ತಿರೋದುಂಟು ಉಂಟಿಲ್ಲ ಸೊ ಹೊಸ ಅನುಭವ ನನಗೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ನಮ್ಮ ಪ್ರೊಡ್ಯೂಸರ್ ಸುರೇಶ್ ಸರ್ ಹಾಗೂ ನಾಗರಾಜ್ ಸರ್ ಕೂಡ ನಮಗೆ ಸೆಟ್ನಲ್ಲಿ ಯಾವುದೇ ತರಹದ ಒಂದು ಕಷ್ಟ ಇದು ಅಂತ ನೋಡಬೇಕಾಗೇ ಇಲ್ಲ ಯಾವತ್ತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೊ ನನಗೆ ಕಾಲಪತ್ತರ್ ಸಿನಿಮಾಲ ಕೆಲಸ ಮಾಡಿ ಒಂದು ಅದೃಷ್ಟ ಅಂತ ನಾನು ಅಂದ್ಕೊಳ್ತೀನಿ ಒನ್ಸ್ ಅಗೇನ್ ನಮಗೆ ಆಲ್ ದ ಬೆಸ್ಟ್ ಹೇಳ್ತೀನಿ ಥ್ಯಾಂಕ್ ಯು

ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದೆ ಹೇಗಿತ್ತು ಸೂಪರ್ ಆಗಿತ್ತು ವಿಕಿ ಅವ್ರು ಹೇಗೆ ಅಂದ್ರೆ ಇಪ್ಪತ್ ಸಲ ಮಾಡಿಸಿದ್ರು ಪರವಾಗಿಲ್ಲ ನೀವ್ ಮಾಡ್ಬೋದು ಅಂತ ಮಾಡಿಸ್ತಾ ಇದ್ದಾರೆ ಸೊ ಆ ಒಂದು ಕ್ವಾಲಿಟಿ ನಂಗೆ ಅವರಲ್ಲಿ ಇಷ್ಟ ಯಾಕಂದ್ರೆ ಪರ್ಫೆಕ್ಷನ್ ಹುಡುಕ್ತಾರೆ ಅವ್ರು ಯಾವಾಗ್ಲೂ ಒಂದ್ ಶಾರ್ಟ್ ಅಲ್ಲಿ ಅಂಡ್ ಆ ಟೈಮ್ ನಲ್ಲಿ ನನಗೆ ಬೇಜಾರಾಗಿದ್ರು ಮತ್ತೆ ನಾನು ಆ ಶಾಟ್ ನೋಡಿದಾಗ ನನಗೆ ಅನ್ಸ್ತು ಅವ್ರಿ ಬಹುಶಃ ಇದೇ ವಿಷಯಕ್ಕೆ ನನಗೆ ಹೇಳಿದ್ರು ಅದನ್ನ ಅಂತ ಯಾಕಂದ್ರೆ ನಮ್ಮ ಬೆಸ್ಟ್ ನಾವು ಮಾಡ್ಬೇಕು ಅಂತ ಅವ್ರಿಗೆ ಆಸೆ ಅಂಡ್ ಕೊನೆಗೆ ನಮ್ ಸಿನಿಮಾ ಗೆಲ್ಬೇಕು ಅಂತ ಅವ್ರಿಗೆ ಆಸೆ ಸೊ ಅದು ನಾನು ಅವರಿಂದ ಕಲಿತೆ ಅಂತ ಹೇಳ್ಬೋದು ಪ್ರಯತ್ನ ಅಂತೂ ಇರುತ್ತೆ ಅವ್ರು ಕಲ್ತ್ಕೊತಾರ ಅಂತ ನೀವ್ ಸಿನಿಮಾದಲ್ಲಿ ನೋಡ್ಬೇಕು ತಿಂಗಳು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಮ್ಮ ಕಾಲ ಕಾಲಪತ್ರ ಚಲನಚಿತ್ರ ನಿಮ್ಮ ಬಿಡುಗಡೆ ಮಾಡ್ತಾ ಇದ್ದೀವಿ ಹಾಗಾಗಿ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಎಲ್ಲ ಮಾಧ್ಯಮ ಸ್ನೇಹಿತರಲ್ಲಿ ನಮಸ್ಕಾರ ಎಲ್ಲ ಪತ್ರಕರ್ತರು ನಮಸ್ಕಾರ ಕಾಲಪತ್ರ ಸಿನಿಮಾ ನೆಕ್ಸ್ಟ್ ಮಂತ್ ಹದಿಮೂರನೇ ತಾರೀಕು ಡೇಟ್ ಇವತ್ತು ಅನೌನ್ಸ್ ಮಾಡಿದೀವಿ ನಿಮ್ಮ ಸಹಕಾರ ಪ್ರೋತ್ಸಾಹ ಖಂಡಿತ ನಮ್ಮ ನಮ್ಮ ಸಿನಿಮಾದ್ ಮೇಲೆ ಇರ್ಲಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀನಿ ಡೈರೆಕ್ಟರ್ ಆಗಬೇಕು ಅಂತ ಸಿನಿಮಾಗೆ ಬಂದು ಸೇರಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ ಇವತ್ತಿಗೆ ಹದಿನೈದು ವರ್ಷ ಆಯ್ತು ಸಿನಿಮಾಗೆ ಬಂದ್ ಇಡ್ಲಿ ಒಡೆ ತಿನ್ನಕ್ಕೆ ಶುರು ಮಾಡಿ ಸಿನಿಮಾದಲ್ಲಿ ಹದಿನೈದು ವರ್ಷ ಆಯ್ತು ಆಮೇಲೆ ಇನ್ನೊಂದು ಏನಂದ್ರೆ ಸೂರಿ ಸರ್ ನನ್ನ ಹೀರೋ ಮಾಡಿ ಫಸ್ಟ್ ಪ್ರೆಸ್ ಮೀಟ್ ಮಾಡಿದ ಜಾಗ ಇದು ನನ್ನ ಹೀರೋ ಮಾಡಿದ ಕೆಂಡ ಸಂಪಿಗೆ ಚಿತ್ರಕ್ಕೆ ನೆಕ್ಸ್ಟ್ ಮಂತ್ಗೆ ಒಂಬತ್ತು ವರ್ಷ ಆಗ್ತಾ ಇದೆ ಅದೊಂದು ಖುಷಿ ವಿಷಯ ಅದೇ ತಿಂಗಳಲ್ಲಿ ನಾನ್ ಡೈರೆಕ್ಷನ್ ಮಾಡಿರೋ ಸಿನ್ಮಾ ರಿಲೀಸ್ ಆಗ್ತಾ ಇದೆ ಅದು ತುಂಬ ಖುಷಿಯಾದಂಥ ವಿಷಯ ಇನ್ನೊಂದು ಏನಕ್ಕೆ ಪತ್ರಕರ್ತರ ಕೈಯಲ್ಲೇ ನಾನು ರಿಲೀಸ್ ಮಾಡಿಸ್ಬೇಕಂದ್ರೆ ಹದಿನೈದು ವರ್ಷದಿಂದ ನನ್ನ ಸರಿ ತಪ್ಪುಗಳನ್ನೆಲ್ಲ ನೋಡಿ ನನ್ನ ತಿತ್ತಿ ನನ್ನ ಯಾವತ್ತು ಯಾವ ಮೀಡಿಯಾದವರು ಇವನು ಸಿನಿಮಾ ನಟ ಇವ್ನ ಡೈರೆಕ್ಷನ್ ಎಲ್ಲ ನನ್ನ ಫ್ರೆಂಡ್ ಥರ ನೋಡ್ತಾರೆ ಏನು ಅಳಕಿಲ್ಲದೆ ಏನಿಲ್ಲದೆ ಓಪನ್ ಆಗಿ ನನ್ನ ಜೊತೆ ಮಾತಾಡ್ತಾರೆ ಆ ಬಾಂಡಿಂಗು ನಾನು ಚೆನ್ನಾಗಾಗಲಿ ಅಂತ ಹೇಳುವಂತ ನಿಮ್ದೊಂದು ಒಳ್ಳೆ ಮನಸ್ಸಿತ್ತಲ್ಲ ಅದಕ್ಕೆ ಎಲ್ಲರೂ ಪತ್ರಕರ್ತರ ಹತ್ರನೇ ನನ್ನ ಸಿನಿಮಾ ರಿಲೀಸ್ ನ ರಿಲೀಸ್ ಮಾಡಿಸ್ಬೇಕು ಅಂತ ಅನ್ನಿಸ್ತು ಅದಕ್ಕೆ ಮಾಡಿಸ್ದೆ ಎಲ್ಲರೂ ಬಂದು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸಿನ್ಮಾ ರಿಲೀಸ್ ಆಗ್ತಾ ಇದೆ ಹದಿಮೂರು ಹದಿನಾಲ್ಕು ಹದಿನೈದು ಮಂಡೇ ಈದ್ ಮಿಲ್ಲದ ರಜಾ ಇದೆ ನಮ್ಮ ಕಂಟಿನ್ಯೂಸ್ ಒಂದು ಫೋರ್ ಡೇಸ್ ಹಾಲಿಡೇ ಸಿಗುತ್ತೆ ನಿಮ್ಮೆಲ್ಲರ ಸಹಕಾರ ಇದ್ರೆ ಸಿನಿಮಾ ತುಂಬಾ ಆಗುತ್ತೆ ಅಂತ ಕೇಳ್ಕೊತಾ ಈ ಕಾಲಪತ್ರ ಯಾಕಂದ್ರೆ ಕಾಲಪತ್ರ ಒಬ್ಬ ರೌಡಿ ಹೆಸರು ಕೂಡ ಇದೆ ಮತ್ತೆ ಬೇರೆ ಬೇರೆ ಅರ್ಥಗಳಿದಾವೆ ಏನ್ ಇದನ್ನೇನಿರ್ಬೋದು ಸರ್ ಕಾಲಪತ್ತರ್ ಅಂದ್ರೆ ಇದು ರೌಡಿ ರೌಡಿಗೆ ಸಂಬಂಧಪಟ್ಟಿದ್ದಲ್ಲ ಈ ಕತೆ ಬರೆದಿದ್ದು ಸತ್ಯಪ್ರಕಾಶ್ ಅದನ್ನ ನಾವು ಸ್ಕ್ರೀನ್ ಪ್ಲೇ ಮಾಡಿ ಮಾಡಿರೋದು ಇದೊಂದು ಕಲ್ಲು ಇದೆ ಅಲ್ಲ ಕಪ್ಪು ಕಲ್ಲು ಕಪ್ಪು ಕಲ್ಲಿನ ಎಲ್ಲ ಮೈನಿಂಗ್ ಇಲ್ಲ ಇಲ್ಲ ಮೈನಿಂಗ್ ಏನಿಲ್ಲ ಸರ್ ಇದೊಂದು ಸೈನ್ಸ್ ಫಿಕ್ಷನ್ ಇಲ್ಯೂಷನ್ನು ಪ್ಲಸ್ ಆಕ್ಷನ್ ಡ್ರಾಮಾ ಎಲ್ಲ ಇರುತ್ತೆ ಒಂದು ಹೊಸ ತರದ ಪ್ರಯತ್ನ ನನಗಂತೂ ತುಂಬ ಹೊಸ ಪ್ರಯತ್ನ ಈಗ ಸದ್ಯ ನೋಡಿರೋರೆಲ್ಲರೂ ಹೊಸ ಪ್ರಯತ್ನ ತುಂಬಾ ಚೆನ್ನಾಗಾಗಿದೆ ಆಗಿದೆ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಆ ಭರವಸೆನ ಹೆಚ್ಚುಗೊಳಿಸ್ಬೇಕಂದ್ರೆ ನೀವು ನಮಗೆ ಸಪೋರ್ಟ್ ಮಾಡ್ಬೇಕಂತ ಸರ್ ನಾನು ಬಿಜಾಪುರ ಬ್ಯಾಕ್ ಟ್ರಾಪಲ್ಲಿ ಶೂಟ್ ಮಾಡಿದ್ದೀನಿ ಬಟ್ ಬಿಜಾಪುರ ಭಾಷೆ ನಾರ್ತ್ ಕರ್ನಾಟಕ ಭಾಷೆ ಅಂತೇನು ಜನ್ರಲ್ ಕನ್ನಡ ಭಾಷೆ ಇರುತ್ತೆ ನಂದು ಆ ಕತೆಗೆ ಆ ಒಂದು ಜಾಗ ಬೇಕಿತ್ತು ಅದಕ್ಕೆ ಇಲ್ಲಿಂದ ಒಂದು ಆರುನೂರೈವತ್ತು ಕಿಲೋಮೀಟರ್ ಹೋಗಿ ಆ ಜಾಗ ಹುಡ್ಕೋದಕ್ಕೆ ನೀವು ವಿಜುವಲ್ ಮೇಲೆ ಗೊತ್ತಾಗುತ್ತೆ ಒಂದು ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರ್ ನಾವು ರಿಸರ್ಚ್ ಮಾಡಿದ್ವಿ ನಾವು ಒ ಪಿ ಡೈರೆಕ್ಷನ್ ಎಲ್ಲ ಫೈನಲಿ ಅದು ಸಿಕ್ಕಿದ್ಮೇಲೆ ಅದನ್ನು ಸ್ವಲ್ಪ ಆಲ್ಟ್ರ್ ಮಾಡಿ ಇಡೀ ಜಾಗನ ಆ ಜಾಗ ಬಂದು ಇತಿಹಾಸ ಪೂ ಪೂರ್ವದಲ್ಲಿ ಆಗಿದ್ದಂತ ಹಳ್ಳಿ ಅದು ಅದು ಇನ್ನೊಂದು ನನ್ನ ಸಿನಿಮಾ ರಿಲೀಸ್ ಆಗಿ ಇನ್ನೊಂದು ಆರು ತಿಂಗಳು ಟೆಸ್ಟ್ರ ಆಗುತ್ತೆ ಹಳ್ಳಿ ನಂದೇ ಕೊನೆ ಸಿನಿಮಾ ಹಳ್ಳಿ ಶೂಟ್ ಮಾಡಿರೋದು ಜೈನಾಪುರ್ ಅಂತ ತುಂಗಭದ್ರ ಬ್ಯಾಕ್ ವಾಟರ್ ಅಲ್ಲಿ ಇರೋದು ಅದು ಮುಳುಗಡೆ ಜಾಗ ಅಂತ ಜಾಗದಲ್ಲಿ ನಾವು ಶೂಟ್ ಮಾಡಿರೋದು ಆಳ್ಮಟ್ಟಿ ಆಳ್ಮಟ್ಟಿ ಡ್ಯಾಮ್ ಬ್ಯಾಕ್ ವಾಟರ್ ಹತ್ರ ಇರೋದು ನಿಜಾಮರು ಆ ಊರನ್ನ ಕಟ್ಟಿದ್ರು ಅನ್ನೋ ಇತಿಹಾಸ ಇದೆ ಮತ್ತು ಆ ಊರಲ್ಲಿ ಇದ್ದಂತ ಜನಗಳಾಗ್ಲಿ ಅವ್ರಹಕಾರ ಆಗಲಿ ಇಡೀ ಊರಲ್ಲಿ ಯಾವುದೋ ಟಾರ್ ರೋಡ್ ಇಲ್ಲ ಬೇಸಿಕ್ ಫೆಸಿಲಿಟೀಸ್ ಏನು ಇಲ್ದಿರೋ ಒಂದು ಊರದು ಅಲ್ಲಿ ಶೂಟ್ ಮಾಡೋದು ಮತ್ತು ಕಾಶ್ಮೀರ ರಾಜಸ್ಥಾನ ಅಲ್ಲೆಲ್ಲ ಶೂಟ್ ಮಾಡಿದೀವಿ ನನ್ನ ಕತೆಗೆ ಬೇಕು ಅಂತ ಮಾತ್ರ ಆ ಜಾಗನ ಚೂಸ್ ಮಾಡಿದೀನಿ ಹೊರತು ಆ ಜಾಗದ ಕತೆ ಅಲ್ಲ ಈ ಸಿನಿಮಾ ಅಂದ್ರೆ ಡಿಲೇ ಅದಕ್ಕೂ ಹೇಳ್ತೀನಿ ಸರ್ ಕಾರಣ ನಮ್ದು ಆಕ್ಚುಲಿ ಈ ವರ್ಷ ಇಲ್ಲಿ ಸೆನ್ಸರ್ ಆಗಿದ್ದು ಫ್ಲೋ ಅಲ್ಲಿ ತುಂಬಾ ಸಿನಿಮಾಗಳಿತ್ತು ನೋಡ್ಬೇಕಾದ್ರೆ ಎಲೆಕ್ಷನ್ ಬಂತು ಕ್ರಿಕೆಟು ಐ ಪಿ ಎಲ್ಲು ಒಂದಷ್ಟು ಚಿತ್ರರಂಗದಲ್ಲೂ ಎಲ್ಲ ನೋಡ್ತಾ ಇತ್ತು ಅದನ್ನೆಲ್ಲ ಡಿಸ್ಕಸ್ ಮಾಡಿ ಮಾಡೋಣ ಅಂತಾನೆ ಇವಾಗ ನೀಟಾಗಿ ಫ್ರೀ ಟೈಮ್ ಇದೆ ಆಮೇಲೆ ನಮ್ಮ ಭೀಮಾ ಮತ್ತೆ ಕೃಷ್ಣ ಪ್ರಣಯಾಸಾಗಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ನಮ್ಮ ಕನ್ನಡ ಪ್ರೇಕ್ಷಕರು ವಾಪಸ್ ಬಂದು ಕೈ ಇಡ್ತಿದ್ದಾರೆ ಅದರಿಂದ ಸರಿಯಾದ ಸಮಯ ಅಂತ ರಿಲೀಸ್ ಮಾಡ್ತಾ ಇದ್ದಾರೆ ಈ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ನಮ್ಮ ಮಾರ್ಟಿನ್ ಚಿತ್ರದ ನಿರ್ಮಾಪಕರಂತ ಉದಯ್ ಮೆಹತಾ ಅವರು ಅವರ ಯು ಕೆ ಸ್ಟುಡಿಯೋಸ್ ರಿಲೀಸ್ ಮಾಡ್ತಾ ಇದ್ದಾರೆ ಥಿಯೇಟರ್ ಸೆಟ್ ಅಪ್ ಇವಾಗ ಒಂದು ಹಂಡ್ರೆಡ್ ಪ್ಲಸ್ ಅಂತ ಹೇಳ್ತಾ ಇದ್ದಾರೆ ನೋಡೋಣ ಟ್ರೈಲರ್ ಟೀಸರ್ ಸಾಂಗ್ ಬಂದ ಮೇಲೆ ಹೆಂಗ್ ಬೇಡಿಕೆ ಬರುತ್ತೆ ಅದ್ರ ಮೇಲೆ ಇನ್ಕ್ರೀಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದಾರೆ ಇಲ್ಲ ಸರ್ ಇದು ಯೂನಿವರ್ಸಲ್ ಆಗಿ ಎಲ್ಲರಿಗೂ ರೀಚ್ ಆಗೋ ಇದು ನನ್ನ ಕಂಟೆಂಟ್ ಬಂದು ನೀವು ಕೇಳ್ದಂಗೆ ಎ ಸೆಂಟರ್ ಕಂಟೆಂಟ್ ನಡೆಯೋದು ಸಿ ಸೆಂಟ್ರಲ್ಲಿ ಆ ತರದಿರೋದ್ರಿಂದ ಇಬ್ರು ನೋಡ್ಬೋದು ಏನು ಸಮಸ್ಯೆ ಇಲ್ಲ ಸೊ ಟ್ರೈಲರ್ ಪ್ರೀ ರಿಲೀಸ್ ಇವೆಂಟ್ ಇದೆ ಹದಿಮೂರನೇ ತಾರೀಕು ರಿಲೀಸ್ ಆಗಿರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ಮಾಡ್ತೀವಿ ನಿಮ್ ಸಹಕಾರ ಯಾವಾಗ್ಲೂ ಇರಲಿ ಎಲ್ಲರೂ ನಮ್ಮ ಚಿತ್ರದ ದಿನಾಂಕವನ್ನು ಬಿಡುಗಡೆ ಮಾಡಿಕೊಟ್ಟಂತ ಎಲ್ಲ ನಮ್ಮ ಮಿತ್ರ ಪತ್ರಕರ್ತರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು